ಕಪ್ಪು ಪರದೆಯ ಸುಂದರ ವೇದಿಕೆ, ನೈಜತೆ ತೋರುವ ಬೆಳಕಿನ ಹೊನಲು, ಇವುಗಳ ಮಧ್ಯೆ ಪುರಾಣದ ಪ್ರಸಂಗವನ್ನು ಅಭಿನಯಿಸುವ ಪಾತ್ರಧಾರಿ ಬೊಂಬೆಗಳು. ಮುದ್ದು ಮುಖ, ದೊಡ್ಡ ಕಂಗಳ ವಿವಿಧ ವಿನ್ಯಾಸದ ದಿರುಸು ಧರಿಸಿದ ಆ ಬೊಂಬೆಗಳು ರಂಗದ ಮೇಲೆ ಮಾಡುವ ಮೋಡಿ ನೋಡುಗರನ್ನ ಬೆರಗುಗೊಳಿಸುತ್ತದೆ. ಮಾತುಗಾರಿಕೆ, ಚೇಷ್ಟೆ, ನೃತ್ಯ, ಸಿಟ್ಟು, ಸರಸ ಸಲ್ಲಾಪ, ಅಬ್ಬಬ್ಬಾ! ನೈಜತೆ ಮೆರೆಯುವ ಬೊಂಬೆಯಾಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಮನರಂಜನೆ ನೀಡುವುದಲ್ಲದೆ ದೇಶ, ಭಾಷೆ, ಸಂಸ್ಕೃತಿಯ ವಿಚಾರಧಾರೆಯನ್ನ ಪ್ರಸ್ತುತಪಡಿಸುವಲ್ಲಿ ಯಶಸ್ವಿಯಾಗಿ ಸಾಗಿದೆ. ಇಂತಹ ಸುಂದರ ಪ್ರಾಚೀನ ಕಲೆಯನ್ನು ಕರಗತ ಮಾಡಿಕೊಂಡು ದೇಶ ವಿದೇಶಗಳಲ್ಲಿ ಸಾವಿರಾರು ಪ್ರದರ್ಶನ ನೀಡಿ ಹೆಸರುವಾಸಿಯಾದವರು ಶ್ರೀಯುತ ದತ್ತಾತ್ರೇಯ ಅರಳಿಕಟ್ಟೆಯವರು. ಶೃಂಗೇರಿ ಸಮೀಪದ ಅರಳಿಕಟ್ಟೆಯ ರಾಮರಾಯ ಲಲಿತಮ್ಮ ದಂಪತಿಗಳ ಮಗನಾದ ದತ್ತಾತ್ರೇಯ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಎಂಎ, ಎಂಇಎಡ್ ಪದವಿ ಪಡೆದಿದ್ದರೂ ವಿದ್ಯಾರ್ಥಿ ದೆಸೆಯಿಂದಲೇ ರಂಗಭೂಮಿ ನಂಟು, ಬೊಂಬೆ ಕಲೆ ಬಗ್ಗೆ ಆಸಕ್ತಿ ಹೊಂದಿದ್ದರು. ಸುಮಾರು ಎಂಟರಿಂದ ಹತ್ತು ಕೆಜಿ ತೂಕದ ಬೊಂಬೆಗಳಿಗೆ ಕಬ್ಬಿಣದ ಸಲಾಕೆಯಿಂದ ಹತೋಟಿಗೊಳಪಡಿಸಿ ಪೌರಾಣಿಕ ಪ್ರಸಂಗಗಳಿಗೆ ಕರ್ನಾಟಕ ಸಂಗೀತ ನೃತ್ಯ ನಾಟಕದ ಲೇಪ ಹಚ್ಚಿ ಸರಳ ಮಾತುಗಾರಿಕೆಯ ಮೂಲಕ ನೋಡುಗರಿಗೆ ಕಥಾನಕವನ್ನು ಬಿಂಬಿಸುವ ಕಲೆಯಲ್ಲಿ ಅದ್ವಿತೀಯ ಸಾಧನೆ ಮಾಡಿದ್ದಾರೆ.
ಸಾರಂಗ ಭೃಂಗ ವಿಹಂಗ ಮುದ್ರಾ ಚತುರ ತುಂಗಭದ್ರಾ ತೀರ್ಥ ಕ್ಷೇತ್ರ ವಿಹಾರ.
ಈ ಸಾಂಪ್ರದಾಯಿಕ ಕಲೆಗೆ ಅಂತಾರಾಷ್ಟ್ರ ಮಟ್ಟದ ಮನ್ನಣೆ ಗಳಿಸಿದ ಎಂ ಆರ್ ರಂಗನಾಥರಾವ್ ಅವರಿಂದ ಪ್ರಾಯೋಗಿಕ ಶಿಕ್ಷಣ ಪಡೆದು ಶ್ರೀರಂಗ ಮಹಾಗುರುವಿನ ಮಾರ್ಗದರ್ಶನದಲ್ಲಿ ಬೊಂಬೆಯಾಟದ ಅಂತರಂಗ ಸಂಶೋಧನೆ ಮಾಡಿದ್ದಾರೆ ಎನ್ನಬಹುದು. ಸುಮಾರು ಹದಿನೈದಕ್ಕೂ ಹೆಚ್ಚು ಸದಸ್ಯರ ತಂಡ ಹೊಂದಿದ ದತ್ತಾತ್ರೇಯ ಅವರೇ ಕಟ್ಟಿದ್ದ ಪುತ್ತಳಿ ಕಲಾರಂಗ ಶಿಷ್ಯ ಪರಂಪರೆಗೆ ಸಾಕ್ಷಿಯಂತಿದೆ.
ಪ್ರಾಚೀನ ಕಾಲದಿಂದ ಬೆಳೆದು ಬಂದಿರತಕ್ಕಂಥ ಕಲೆಗಳಲ್ಲಿ ಬೊಂಬೆ ಆಟ ಒಂದು. ಎಷ್ಟು ಪ್ರಾಚೀನ ಅಂದರೆ ವೇದಗಳಿಗಿನ ಹಿಂದೆ ಇದು ಇತ್ತು ಅಂತ ಅನೇಕ ವಿದ್ವಾಂಸರು ಹೇಳ್ತಾರೆ. ಪ್ರಮುಖವಾಗಿ ಸೂತ್ರ ಬೊಂಬೆ, ಸಲಾಕೆ ಬೊಂಬೆ, ಸೂತ್ರ ಸಲಾಕೆ ಗೊಂಬೆ, ತೊಗಲು ಬೊಂಬೆ ಹಾಗೂ ಇತ್ತೀಚೆಗೆ ಬಂದಿರತಕ್ಕಂಥ ಕೈ ಬೊಂಬೆ ಅಥವಾ ಕೈ ಗ್ಲೌಸ್ ಬೊಂಬೆ ಅಥವಾ ಶಿಕ್ಷ ಶೈಕ್ಷಣಿಕ ಬೊಂಬೆ ಅಂತ ಕರೀತಾರೆ. ಭಾರತೀಯ ಶಿಕ್ಷಣ ನೀತಿ, ಪರಂಪರೆ, ನಾಟ್ಯ, ಸಂಗೀತ, ಶಾ ಸಾಹಿತ್ಯ, ಶಾಸ್ತ್ರ ಇವುಗಳು ಎಲ್ಲವನ್ನೂ ನಾವು ಅವಲೋಕನೆ ಮಾಡಬೇಕು ಅಂದಾಗ ನಾವು ಸೂತ್ರಸಲಾಗಿ ಬೊಂಬೆ ಆಟಕ್ಕೆ ನಾವು ಬರಬೇಕಾಗುತ್ತೆ ಅಂತಕ್ಕಂತಹದ್ದು ನನ್ನ ದೃಢವಾದ ನಂಬಿಕೆ.
ವಿಠಲನ ನೆನೆದವ ಪುರಂದರ, ವಿಠಲನ ನೆನೆದವ ಪುರಂದರ, ವಿಠಲನ ನೆನೆದವ ವೈಕುಂಠ ಕೋಡಿದವ, ವಿಠಲನ ನೆನೆದವ ವೈಕುಂಠ ಕೋಡಿದವ.
ರಾಷ್ಟ್ರಮಟ್ಟದ ಸಂಪನ್ಮೂಲ ವ್ಯಕ್ತಿಗಳಾಗಿ ಮಾರ್ಗದರ್ಶನ ಮಾಡುತ್ತಿರುವ ಇವರು ಯಕ್ಷಗಾನ ಬಯಲಾಟ ಅಕಾಡೆಮಿಯ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಗಿರಿಜಾ ಕಲ್ಯಾಣ, ಕುಮಾರ ಸಂಭವ, ತಾರಕಾಸುರ ವಧೆ ಮುಂತಾದ ಪ್ರಸಂಗಗಳನ್ನು ಕನ್ನಡವಲ್ಲದೆ ಇತರೆ ಭಾಷೆಗಳಲ್ಲೂ ನಡೆಸಿಕೊಡುತ್ತಾರೆ. ಸುಮಾರು ನಾಲ್ಕು ಮೀಟರ್ ಉದ್ದ, ಅಗಲ ಮತ್ತು ಮೂರು ಮೀಟರ್ ಎತ್ತರವುಳ್ಳ ಈ ಬೊಂಬೆಯಾಟದ ವೇದಿಕೆಯ ವಿನ್ಯಾಸವೇ ವಿಭಿನ್ನ ಎನ್ನಬಹುದಾಗಿದೆ.
ತಾವುಗಳು ಯಾರೈ ತಕಿಟತ ದಿಮಿತ ಕಿಟತ ದಿಮಿತ ಕಿಟತ ದಿಮಿತ ತತ, ತಾವುಗಳು ಯಾರೈ ತಕಿಟತ ದಿಮಿತ ಕಿಟತ ದಿಮಿತ ಕಿಟತ ದಿಮಿತ ತತ.
ಈ ಬೊಂಬೆಯಾಟ ಕ್ಷೇತ್ರಕ್ಕೆ ಹೆಚ್ಚು ವಿದ್ಯಾವಂತರು ಬರಬೇಕೆನ್ನುವ ಆಶಯ ಹೊಂದಿರುವ ದತ್ತಾತ್ರೇಯ ಅರಳಿಕಟ್ಟೆಯವರ ಈ ಸುಂದರ ಕಲೆಯನ್ನು ಗುರುತಿಸಿರುವ ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ಪ್ರಶಸ್ತಿ ಪುರಸ್ಕಾರದ ಮೂಲಕ ಅವರನ್ನ ಗೌರವಿಸಿವೆ. ಇದರಲ್ಲಿ ಪ್ರಮುಖವಾದದ್ದು ಶಿಕ್ಷಣ ಮಾಧ್ಯಮವಾಗಿ ಬೊಂಬೆಯಾಟ ಪ್ರಬಂಧಕ್ಕಾಗಿ ಸಿಸಿಆರ್ಟಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನೀಡಿರುವ ರಾಷ್ಟ್ರ ಪ್ರಶಸ್ತಿ, ಎರಡು ಸಾವಿರದ ಮೂರರಲ್ಲಿ ರಾಷ್ಟ್ರಪತಿಗಳಾಗಿದ್ದ ಅಬ್ದುಲ್ ಕಲಾಂ ಅವರಿಂದ ಸ್ವೀಕರಿಸಿದ ಬೆಸ್ಟ್ ಟೀಚರ್ಸ್ ಅವಾರ್ಡ್, ಎರಡು ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರಪತಿಗಳಾಗಿದ್ದ ಶ್ರೀ ರಾಮನಾಥ್ ಕೋವಿಂದ್ ಅವರಿಂದ ಸ್ವೀಕರಿಸಿದ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಎರಡು ಸಾವಿರದ ಹದಿನೆಂಟರಲ್ಲಿ ನ್ಯಾಷನಲ್ ವರ್ಚುವಲ್ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ನೀಡಿ ಪುರಸ್ಕರಿಸಿರುವುದು ಇವರ ಸಾಧನೆಗೆ ಮತ್ತೊಂದು ಹೆಮ್ಮೆಯ ಗರಿ. ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಪ್ರತಿಷ್ಠಿತ ಕೆಂಪೇಗೌಡ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ವಿವಿಧ ಸಂಘ ಸಂಸ್ಥೆಗಳು ನೀಡಿರುವ ಶಿಕ್ಷಕ ರತ್ನ, ಕಲಾರತ್ನ, ಪುತ್ತಳಿ ಚಕ್ರವರ್ತಿ ಮುಂತಾದ ಬಿರುದು ಬಾವಲಿಗಳು ದತ್ತಾತ್ರೇಯ ಅರಳಿಕಟ್ಟೆಯವರ ಸಾಧನೆಗೆ ಸಾಕ್ಷಿಯಾಗಿದೆ.
ವಿದ್ಯೆಯಲ್ಲಿ ಒಂದಾಗಿರ್ತಕ್ಕಂತಹ ಬೊಂಬೆ ಆಟ ಪ್ರತಿಯೊಬ್ಬರಿಗೂ ಇದು ಸಿಕ್ಕಬೇಕು ಅಂತಕ್ಕಂಥ ಒಂದು ವಿಚಾರ ನನ್ನದು. ಅದಕ್ಕಾಗಿ ನಾವು ಪ್ರಸಾರ ಮಾಧ್ಯಮಗಳಲ್ಲಿ, ಹಾಗೆಯೇ ಪ್ರದರ್ಶನಗಳಲ್ಲಿ, ಬೇರೆ ಬೇರೆ ಉಪನ್ಯಾಸ ಕಾರ್ಯಕ್ರಮಗಳಲ್ಲಿ ಬೊಂಬೆಗಳನ್ನು ಮಾಡುವುದರಲ್ಲಿ, ಬೊಂಬೆಗಳನ್ನು ಒಂದು ಉಡುಗೊರೆಯಾಗಿ ಕೊಡುವುದರಲ್ಲಿ ಎಲ್ಲದರಲ್ಲೂ ನಾವು ತುಂಬ ಪ್ರಯತ್ನ ಪಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಎಲ್ಲ ಜನತೆಯು ಸಹಕಾರ ಮಾಡಬೇಕು ಎಂಬುದಾಗಿ ನನ್ನ ಕಳಕಳಿಯ ಪ್ರಾರ್ಥನೆ.
ಅಗ್ನಿ, ಮಳೆ, ಗುಡುಗು, ಮಿಂಚು ಮೊದಲಾದ ಆವಿಷ್ಕಾರಗಳ ಜೊತೆಗೆ ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಬೊಂಬೆಯಾಟಕ್ಕೆ ಅಳವಡಿಸಿರುವುದರಲ್ಲಿ ದತ್ತಾತ್ರೇಯ ಮೊದಲಿಗರು ಎನ್ನಬಹುದು. ಭಾರತೀಯ ಸಾಂಪ್ರದಾಯಿಕ ಬೊಂಬೆಯಾಟದ ಜೀವಂತ ದಂತಕತೆ ಎಂದೇ ಗುರುತಿಸಿಕೊಂಡಿರುವ ಅರಳಿಕಟ್ಟೆಯವರು ಸ್ತ್ರೀ ಶಿಕ್ಷಣ, ಜನಸಂಖ್ಯಾ ಶಿಕ್ಷಣ, ಅರಣ್ಯನಾಶದ ಪರಿಣಾಮಗಳು ಹಾಗೂ ಜಲಸಂಪನ್ಮೂಲದ ಬಗ್ಗೆ ನಿರಂತರವಾಗಿ ಅರಿವು ಮೂಡಿಸುತ್ತಿದ್ದಾರೆ. ಇವರ ಈ ಎಲ್ಲ ಸಾಧನೆಯ ಬೆನ್ನೆಲುಬಾಗಿ ನಿಂತಿರುವವರು ಇವರ ಪತ್ನಿ ರಮಾ ದತ್ತಾತ್ರೇಯ ಅವರು. ಇವರ ಯಾನ ಹೀಗೇ ಮುಂದುವರಿಯಲಿ ಎಂಬುದು ಎಲ್ಲ ಕಲಾಭಿಮಾನಿಗಳ ಆಶಯ.
ಮಟ್ಟಿ ಸ್ಥಳಕ್ಕೆ ಬಂದು ಮೈ ಕೊಡವಿ ನಿಂತು ಮಲ್ಲ ಯುದ್ಧಕ್ಕೆ ಎಲ್ಲ ರೀತಿಯಲ್ಲಿ ಸಜ್ಜಾಗಿ ಹೆಜ್ಜೆಯ ಹಾಕುತ್ತ ತೊಡೆ ತಟ್ಟಿ ಹುಂಕರಿಸಿ ಹುಮ್ಮಸ್ಸಿನಿಂದಾರ್ಭಟಿಸಿದರ್. ದಿತ್ತೈ ದಿತ್ತೈ ದೃಗಡ್ತತ್ತೋ, ದಿತ್ತೈ ದಿತ್ತೈ ದೃಗಡ್ತತ್ತೋ.